ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಕರುಣಾಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಬಿದ್ದು ಭವದನೇಕ ಜನುಮ ಬದ್ಧನಾಗಿ ಕಲುಷದಿಂದ ಗೆದ್ದು ಪೋಪ ಬುದ್ಧಿ ತೋರು ಎನಗೆ ಪದ್ಮನಾಭನೇ. ಇಲ್ಲಿ ಪದ್ಮನಾಭ ರೂಪಿಯಾಗಿರುವಂಥ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹಿಂದಿನ ಪದ್ಯದಲ್ಲಿ ಋಷಿಕೇಶನನ್ನ ಪ್ರಾರ್ಥನೆ ಮಾಡಿಕೊಂಡು ಇಲ್ಲೇ ಪದ್ಮನಾಭನಿಗೆ ಪ್ರಾರ್ಥನೆ ಮಾಡ್ತಾರೆ. ಆ ಪದ್ಮನಾಭ ಎಂತಹ ಸ್ವರೂಪ ಪರಮಾತ್ಮನದು ಅಂದರೆ, ಭಗವಂತ ಸೃಷ್ಟಿ ಮಾಡಲು ಬಯಸಿ ತನ್ನ ನಾಭಿಕಮಲದಿಂದ ಬ್ರಹ್ಮದೇವರನ್ನು ಹುಟ್ಟಿಸ್ತಾರೆ. ಆದ್ದರಿಂದ ಭಗವಂತನಿಗೆ ಪದ್ಮನಾಭ ಅಂತ ಹೆಸರು. ಪದ್ಯಂತೆ ವೇದ ಮಂತ್ರೈಹಿ ಇತಿ ಪದ್ಮನಾಭ. ವೇದ ಪ್ರತಿಪಾದ್ಯನಾದ ದೇವತೆಯಾದ್ದರಿಂದ ಇವನಿಗೆ ಪದ್ಮನಾಭ ಅಂತ ಕರೀತಾ ಇದ್ದಾರೆ. ಅಂದರೆ ವೇದ ಪ್ರತಿಪಾದ್ಯಗಳಿಂದ ವೇದ ಪ್ರತಿಪಾದ್ಯಗಳಾಗಿರುವಂತಹ ಸಕಲ ದೇವತೆಗಳಲ್ಲಿ ಸರ್ವೋತ್ತಮನ ಹೆಸರಿಂದ ಪರಮಾತ್ಮನಿಗೆ ಪದ್ಮನಾಭ ಅಂತ ಹೆಸರು. ಈ ಬಗ್ಗೆ ಒಂದು ಪುರಾಣ ಶ್ಲೋಕ ಹೀಗಿದೆ. ಏವಂ ವೇದ ಅಭಿ ಅಭಿಧಾನಾಭ್ಯೋ ದೇವೇಭ್ಯಃ ಸರ್ವ ಏವತು ಭಾರತಿ ಪ್ರಾಣ ಏವತ್ಯಾಹ ತತಃ ಶ್ರೀ ತದ್ಬರೋ ಹರಿಹೇ. ಹೇಳ್ತಾ ಇದ್ದಾರೆ, ಎಲ್ಲ ದೇವತೆಗಳಿಗಿಂತಲೂ ಭಾರತೀ ರಮಣನಾಗಿರುವ ಪ್ರಾಣದೇವರಿಗಿಂತಲೂ ಶ್ರೇಷ್ಠನಾಗಿದ್ದಾನೆ ಪರಮಾತ್ಮ. ಸಂಸ್ಕೃತದಲ್ಲಿ ಪದ್ಯತೆ ಎಂದರೆ ಹೊಂದುತ್ತಾನೆ ಎಂದು ಅರ್ಥ. ಅಂದರೆ ಮೋಕ್ಷಕ್ಕೆ ಹೋಗುವ ಜ ಜೀವರಿಂದ ಮುಮುಕ್ಷುಗಳಿಂದ ಇವನು ಹೊಂದಲ್ಪಡುತ್ತಾನೆ. ಆದ್ದರಿಂದ ಇವನನ್ನು ಪದ್ಮನಾಭ ಅಂತ ಕರೀತಾ ಇದ್ದಾರೆ. ಪದ್ಮ ಎಂದರೆ ಪದ್ಮಂ ಎಂದರೆ ಪದ್ಮದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರನ್ನು ಸಹ ಅವರ ನೂರು ವರ್ಷಗಳ ನಂತರ ನಾಭಯತಿ ಎಂದರೆ ತನ್ನ ಉದರದಲ್ಲಿ ಉಪಸಂಹಾರ ಮಾಡ್ತಾನಾದ್ದರಿಂದಾಗಿಯೂ ಪರಮಾತ್ಮನಿಗೆ ಪದ್ಮನಾಭ ಅಂತ ಕರೀತಾರೆ. ಪದ್ಮ ಎಂದರೆ ಚತುರ್ಮುಖ ಬ್ರಹ್ಮ, ಅವರನ್ನು ಸರಿಯಾಗಿ ಪ್ರೇರಿಸುವವನು ಮತ್ತು ಅವರ ಕೀರ್ತಿಯನ್ನು ಹೆಚ್ಚಿಸುವವನು. ಆದ್ದರಿಂದ ಪರಮಾತ್ಮನಿಗೆ ಪದ್ಮನಾಭ ಅಂತ ಕರೀತಾರೆ.
ಆರನೇ ಅರ್ಥ, ಪದ್ಮದಂತೆ ಅಂದರೆ ತಾವರೆಯಂತೆ, ಕಮಲದಂತೆ ಸುಂದರವಾದ ನಾಭಿ ಉಳ್ಳವನಾದ್ದರಿಂದಲೂ ಪರಮಾತ್ಮನಿಗೆ ಪದ್ಮನಾಭ ಅಂತ ಕರೆ. ಇನ್ನು ಏಳನೇ ಅರ್ಥ, ಪದ್ಮನ ಎಂದರೆ ಸೂರ್ಯ, ಅವನನ್ನು ಭ ಎಂದರೆ ಅವನನ್ನು ಪ್ರೇರಿಸುತ್ತಾನಾದ್ದರಿಂದ, ಅಂದರೆ ಗಾಯತ್ರಿ ಮಂತ್ರ ಪ್ರತಿಪಾದ್ಯನಾದ್ದರಿಂದ ಭಗವಂತನಿಗೆ ಪದ್ಮನಾಭ ಅಂತ ಕರೀತಾರೆ. ಪದ್ಮನಾಭ ಎಂಬ ಅರ್ಥವನ್ನು ಇಟ್ಟುಕೊಂಡು ಕನಕದಾಸರು ಈ ಸಂಸಾರವೆಂಬ ಅತ್ಯಂತ ದುಃಖಕರವಾಗಿರುವಂತಹ ಬಾವಿಯಲ್ಲಿ ಅನೇಕ ಜನ್ಮಗಳಿಂದ ಬಿದ್ದು ತೊಳಲಾಡ್ತಾ ಇದ್ದೇನೆ ಪರಮಾತ್ಮ, ನಾನು ಈ ಸಂಸಾರವನ್ನು ಗೆದ್ದು ಇದರಿಂದ ಪಾರಾಗಿ ಮುಕ್ತಿಗೆ ಹೋಗುವಂತಹ ಸದ್ಬುದ್ಧಿಯನ್ನು ನನಗೆ ಕೊಡು ಎಂದು ಪ್ರಾರ್ಥಿಸುತ್ತಾ ಇದ್ದಾರೆ. ಬಿದ್ದು ಭವದನೇಕ ಜನುಮ ಬದ್ಧನಾಗಿ ಕಲುಷದಿಂದ ಗೆದ್ದು ಪೋಪ ಬುದ್ಧಿ ತೋರೋ ಪದ್ಮನ ಎನಗೆ ಪದ್ಮನಾಭನೇ. ಒಂದಲ್ಲ ಎರಡಲ್ಲ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಹುಟ್ಟಿ ಬಂದಿದ್ದೇನೆ ಪರಮಾತ್ಮ, ಆದ್ದರಿಂದ ನನಗೆ ಮತ್ತೆ ಹುಟ್ಟಿಸಬೇಡಪ್ಪ, ಏಕೆಂದರೆ ಈ ಸಂಸಾರ ಇರಲು ಯೋಗ್ಯವಾದುದಲ್ಲ, ಇದು ಕೇವಲ ಸಾಧನ ಭೂಮಿ, ಒಂದಿಲ್ಲ ಒಂದು ದಿವಸ ಇದರಿಂದ ಪಾರಾಗಲು ನಾವೆಲ್ಲ ಬಯಸಲಿಕ್ಕೇ ಬೇಕು ಎಂದು ಕನಕದಾಸರು ಇನ್ನೊಂದು ಪದ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾರೆ. ನೆಚ್ಚದಿರಿ ಸಂಸಾರ ನೆಲೆಯಲ್ಲವೇ ಕಾಯ, ಅಚ್ಯುತನ ನಾಮವನು ನೆನೆದು ಸುಖಿಯಾಗೋ ಮನವೇ. ಗಳಿಸದಿರು ಸೀಮೆಯನು ಗಳಿಸದಿರು ಸಮಸ್ಯ ದ್ರವ್ಯವನು ಗಳಿಸದಿರು ನೀ ದುರಿತ ರಾಶಿಗಳನ್ನು, ನಳಿನನಾಭನ ದಿವ್ಯ ನಾಮವನು ನೆನೆ ನೆನೆದು ನೆಲೆಯಾದ ಪರಮ ಪದವಿಯ ಪಡೆಯೋ ಮನವೇ. ನೋಡದಿರು ಪರಸತಿಯ ಕೂಡದಿರು ದುರ್ಜನರ, ಆಡದಿರು ಮಾತುಗಳ ಗರ್ವದಿಂದ ಬೇಡದಿರು ಕೈಯ ಹಿಂದೆಗೆ ಹಿಂಗ್ ಹಿಂದೆಗೆ ಲೋಭಿಯನ್ನು ಕೊಂಡಾಡದಿರು ಹಿಂದೆಗೆವ ಲೋಭಿಯನ್ನು ಕೊಂಡಾಡದಿರು ಬೀದಿಗಳುಂಬ ದೈವಗಳ. ನಾನಾ ಜನ್ಮದಿ ಬಂದ ನಾಟಕದ ಗೊಂಬೆ ಇದು, ಮನಕ್ಕೆ ಮೆಚ್ಚಿ ಮಾನಕ್ಕೆ ಮೆಚ್ಚಿ ನೀನು ಮರುಳಾಗದೆ ಜಾಣತನದಿಂಕಾಗಿ ನೆಲೆಯಾದಿ ಕೇಶವನ ಮಾನಸದಲ್ಲಿ ನೆನೆದು ಸುಖಿಯಾಗು ಮನುಜ ಹೇಳ್ತಾ ಇದ್ದಾರೆ. ಈ ಸಂಸಾರ ಸ್ಥಿರವಾದದಲ್ಲ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ.
ಹೇಳ್ತಾ ಇದ್ದಾರೆ, ಈ ಸಂಸಾರವನ್ನೇ ಮೆಚ್ಚಿಕೊಂಡು ಇಲ್ಲೇ ಇದ್ದರೆ ಹುಟ್ಟಬೇಕು, ಮತ್ತೆ ಹೋಗಬೇಕು, ಮತ್ತೆ ಹುಟ್ಟಬೇಕು, ಮತ್ತೆ ಹೋಗಬೇಕು, ಈ ಚಕ್ರದಲ್ಲೇ ಸಿಕ್ಕಾಕೊಳ್ತೇವೆ, ಇದರಲ್ಲೇ ಸುತ್ತಾಡ್ತಾ ಇರ್ತೇವೆ. ಆಗಲೇ ಸುತ್ತಾಡೋಣ ಎನ್ನಬಾರದು. ಏಕೆಂದರೆ ಒಂಬತ್ತು ತಿಂಗಳು ತಾಯಿಯ ಗರ್ಭವಾಸದ ದುಃಖ ಅನುಭವಿಸಿದ ಮೇಲೆ ಜನ್ಮ ಬರುತ್ತದೆ. ಹಾಗೆಯೇ ಸಂಸಾರದಲ್ಲಿ ಅನೇಕ ಸಮಸ್ಯೆಗಳಿಂದ ಸುಖವಿಲ್ಲವೇ ಇಲ್ಲ ಈ ಸಂಸಾರದಲ್ಲಿ. ಆಮೇಲೆ ಮರಣಕಾಲದಲ್ಲಿ ಹೇಳ್ತಾ ಇದ್ದಾರೆ, ಸಾವಿರ ಚೇಳುಗಳು ಏಕಕಾಲದಲ್ಲಿ ಕಚ್ಚಿದ ಯಾತನೆಯನ್ನು ಅನುಭವಿಸಿದ ನಂತರ ಈ ದೇಹದಿಂದ ಮುಕ್ತಿಯನ್ನು ಹೊಂದ್ತೇವೆ, ಅಂದರೆ ಮರಣವನ್ನು ಹೊಂದ್ತೇವೆ. ಆದ್ದರಿಂದ ಮರಣವೂ ಸುಖವಲ್ಲ. ಆದ್ದರಿಂದಾಗಿ ಪದ್ಮನಾಭ ಪರಮಾತ್ಮನನ್ನು ಆಶ್ರಯಿಸಿ ಈ ಚಕ್ರದಿಂದ ಮುಕ್ತನಾಗುವುದೇ ಬುದ್ಧಿವಂತಿಕೆ ಅಂತ ಹೇಳ್ತಾ ಇದ್ದಾರೆ. ಈ ಸಂಸಾರದಿಂದ ಪಾರಾಗಬೇಕಾಗಿದ್ದರೆ ಪಾಪಗಳನ್ನು ಮಾಡಬಾರದು. ಯಾವ ಪಾಪಗಳನ್ನು ಮಾಡಬಾರದು ಎಂದು ಒಂದು ಪೂರ್ತಿ ಲಿಸ್ಟನ್ನೇ ಕೊಟ್ಟಿದ್ದಾರೆ. ಒಂದು ಒಂದನೇದು ಹೇಳ್ತಾ ಇದ್ದಾರೆ, ಗಳಿಸದಿರು ಸೀಮೆಯನು. ಭೂಮಿಯ ಮೇಲಿನ ಮೋಹದಿಂದ ಹೆಚ್ಚಿನ ಹೊಲ ಬೇಕು, ಮನೆ ಬೇಕು ಅಂತ ಹೇಳಿ ಅದರಲ್ಲೇ ಸಮಯವನ್ನು ಹಾಳು ಮಾಡಬೇಡ. ಎರಡನೇದು ಹೇಳ್ತಾರೆ, ಹೆಚ್ಚಿನ ಹಣವನ್ನು ಗಳಿಸಬೇಡ. ಈ ಹಣದ ಮೋಹಕ್ಕೆ ಒಳಗಾಗಿ ಪಾಪ ಸಾಧನೆ ಮಾಡ್ಕೋತೀವಿ. ಆದ್ದರಿಂದ ಪಾಪ ಹೋಗುವವರೆಗೆ ಈ ಸಂಸಾರದಿಂದ ಬಿಡುಗಡೆ ಇಲ್ಲ. ಈ ಪಾಪರಾಶಿಯನ್ನು, ಇದಕ್ಕೆ ದುರಿತ ರಾಶಿ ಅಂತ ಕರೀತಾರೆ. ಈ ದುತ ದುರಿತ ರಾಶಿಯನ್ನು ನಾಶ ಮಾಡುವಂತಹ ಪದ್ಮನಾಭನನ್ನು ನೆನೆದು ಸುಖಿಯಾಗು ಅಂತ ಹೇಳ್ತಾ ಇದ್ದಾರೆ. ಗಳಿಸದಿರು ಸೀಮೆಯನು, ಗಳಿಸದಿರು ದ್ರವ್ಯವನು, ಗಳಿಸದಿರು ನೀ ದುರು ದುರಿತ ರಾಶಿಗಳನ್ನು, ನಳಿನ ನಾಭನ ದಿವ್ಯ ನಾಮವನು ನೆನೆ ನೆನೆದು ನೆಲೆಯಾದ ಪರಮ ಪದವಿಯ ಪಡೆಯೋ ಮನವೇ. ಎರಡನೇ ನುಡಿಯಲ್ಲಿ ಹೇಳ್ತಾರೆ, ಯಾವ ಪಾಪಗಳನ್ನು ಮಾಡಬಾರ್ದು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಒಂದು, ನೋಡದಿರು ಪರಸತಿಯ. ನಿನ್ನ ಹೆಂಡತಿಯನ್ನು ಬಿಟ್ಟು ಬೇರೆ ಯಾವ ಹೆಂಗಸರನ್ನು ಕೆಟ್ಟ ದೃಷ್ಟಿಯಿಂದ ನೋಡಬೇಡ. ಆಮೇಲೆ ಹೇಳ್ತಾ ಇದ್ದಾರೆ, ಕೂಡದಿರು ದುರ್ಜನರ, ದುರ್ಜನರ ಸಂಘವನ್ನು ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ.
ನೋಡದಿರು ಪರಸತಿಯ, ಕೂಡದಿರು ದುರ್ಜನರ, ಆಡದಿರು ಮಾತುಗಳ ಗರ್ವದಿಂದ, ಬೇಡದಿರು ಕೈಯ ಹಿಂದೆಗೆ ಲೋಭಿಯನ್ನು ಕೊಂಡಾಡದಿರು ಬೀದಿಗೂಳುಂಬ ದೈವಗಳ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಹೇಳ್ತಾ ಇದ್ದಾರೆ, ಪರಸತಿಯನ್ನು ನಿನ್ನ ಹೆಂಡತಿಯನ್ನು ಬಿಟ್ಟು ಬೇರೆ ಹೆಂಗಸನ್ನು ಕೆಟ್ಟ ದೃಷ್ಟಿಯಿಂದ ನೋಡಲಿಕ್ಕೆ ಹೋಗಬೇಡ. ಇದು ಅನಂತ ಪಾಪಕ್ಕೆ ಕಾರಣವಾಗುತ್ತೆ. ಕೂಡದಿರು ದುರ್ಜನರ, ದುಷ್ಟರ ಸಹವಾಸವನ್ನು ಮಾಡಬೇಡ. ಆ ಸಹವಾಸದಿಂದ ನಿನ್ನ ಮನಸ್ಸು ಕೆಟ್ಟು ಹೋಗಿ ನೀನು ಮಾಡಬಾರದ ಪಾಪಗಳನ್ನು ಮಾಡ್ತೀಯ. ಆಡದಿರು ಮಾತುಗಳ ಗರ್ವದಿಂದ, ಸೊಕ್ಕಿನಿಂದ, ಅಹಂಕಾರದಿಂದ ಮನಸ್ಸಿಗೆ ಬಂದಂಗೆ ಮಾತಾಡ್ಲಿಕ್ಕೆ ಹೋಗಬೇಡ. ಅಹಂಕಾರ ಬಂದಾಗ ಮನುಷ್ಯ ತಿಳಿದೆ ನಾನೇ ಭಾಳ ಗ್ರೇಟು, ನಾನೇ ಸರ್ವ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಇನ್ನೊಬ್ಬರನ್ನು ನೀಚದ ನೋಡ್ತಾನೆ. ಅದನ್ನು ಮಾಡಬೇಡ. ಆದ್ದರಿಂದ ಗರ್ವವನ್ನು ಪಡಿಬೇಡ. ಏನು ಪರಮಾತ್ಮ ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇದ್ದು, ತೃಪ್ತಿಯಿಂದ ಇದ್ದು, ಯಾವಾಗಲೂ ಆ ಸಮಯವನ್ನು ಪರಮಾತ್ಮನ ನೆನೆಸುವುದರಲ್ಲಿ ಕಳಿ. ಗರ್ವದಿಂದ ಮಾತುಗಳನ್ನ ಆಡಲಿಕ್ಕೆ ಹೋಗಬೇಡ. ಗರ್ವ ಕೈಯ ಹಿಂದೆಗೆವ ಲೋಭಿಯನ್ನು ಕೊಂಡಾಡದಿರು. ಲೋಭಿಯಾಗಿರುವಂತಹ, ದುರಾಶೆಯಿಂದ ಕೂಡಿರುವಂತಹ, ಅಹಂಕಾರದಿಂದ ಇರುವಂತಹ ಆ ಕೆಟ್ಟ ಮನುಷ್ಯನ ಬೇಡಕ್ಕೆ ಹೋಗಬೇಡ. ನೀನು ಬೇಡಕ್ಕೆ ಹೋದ್ರೆ ನಿಂಗೆ ಅಪಮಾನ ಮಾಡ್ತಾನೆ. ಈಗ ಬಂದ್ಯಾ ನನ್ನ ಹತ್ರ, ಹಾಗೆ ಹೀಗೆ ಅಪಮಾನ ಮಾಡ್ತಾನೆ. ಅದಕ್ಕೆ ಹೇಳಿದ್ರು, ಬೇಡಿದರೆ ಎನ್ನೊಡೆಯನ ಬೇಡು. ಬೇಡೋದಿದ್ದರೆ ದೇವ್ರ ಹತ್ರ ಹೋಗಬೇಡ. ಸ್ತೋತ್ರ ಮಾಡೋದಿದ್ದರೆ ಅವನನ್ನೇ ಸ್ತೋತ್ರ ಮಾಡು. ಪಾಡಿದರೆ ಎನ್ನೊಡೆಯ ನಾ ಪಾಡು. ಅವನಿಗೆ ಇಪ್ಪತ್ತು ಸಲ ಬೇಡ ಪರವಾಗಿಲ್ಲ, ಯಾರಿಗೂ ಬೇಡಕ್ಕೆ ಹೋಗಬೇಡ. ಆಮೇಲೆ ಹೇಳ್ತಾ ಇದ್ದಾರೆ, ದುರ್ಜೊತೆ ಕೂಡಬೇಡ, ಆಡದಿರು ಮಾತುಗಳ ಗರ್ವದಿಂದ, ಅಹಂಕಾರದಿಂದ, ನಾನೇ ಗ್ರೇಟು ಅಂತ ಅಹಂಕಾರದಿಂದ ದುಷ್ಟ ಮಾತುಗಳನ್ನ ಆಡಬೇಡ, ಇನ್ನೊಬ್ಬರಿಗೆ ಅಪಮಾನ ಮಾಡಬೇಡ. ಅಹಂಕಾರ ಬಂದಾಗ ನಾನೇ ಗ್ರೇಟು ಅಂತ ಹೇಳಿ ನಮಗಿಂತ ದೊಡ್ಡವರು ಸಣ್ಣವರು ಏನು ನೋಡದೆ ಅವರಿಗೆ ಅಪಮಾನ ಮಾಡ್ತೀವಿ, ಅಂತಹ ಕೆಲಸವನ್ನು ಮಾಡಬೇಡ.
ಮತ್ತೆ ಹೇಳ್ತಾರೆ, ಹಿಂದೆಗೆವ ಲೋಭಿಯ ಲೋಭಿಯನ್ನು ಕೊಂಡಾಡದಿರು. ಅವ್ರಿಗೆ ಬೇಡಲಿಕ್ಕೂ ಹೋಗಬೇಡ. ಲೋಭದಿಂದ ಕೊಡಂಗಿಲ್ಲ ಅಂತ ಕೈ ಮಾಡ್ತಾರೋ ಹತ್ರ ಬೇಡಕ್ಕೆ ಹೋಗಬೇಡ. ಬೇಡೋದಿದ್ರೆ ಆ ಪರಮಾತ್ಮಗೆ ಬೇಡ. ನಿನಗಪ್ಪನ ಮಾಡಿ ಓಹೋ ಈಗ ಬಂದ್ಯಾ ಹಾಗೆ ಬಂದ್ಯಾ ಅಂತ ಹೇಳಿ ಇಪ್ಪತ್ತು ಬೀದಿ ಕೊಂಡಾಡದಿರು ಬೀದಿಗಳುಂಬ ದೈವಗಳ, ಬೀದಿ ಬೀದಿಗಿರುವಂತಹ ಅಪ್ರಸಿದ್ಧ ದೈವತೆಗಳನ್ನು ದೈವಗಳನ್ನು ಬಾಬಾ ಮಾತುಗಳನ್ನು ಸ್ತುತಿ ಮಾಡಬೇಡ. ಸ್ತುತಿ ಮಾಡುವುದಿದ್ದರೆ ಪರಮಾತ್ಮ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಸ್ತೋತ್ರವನ್ನು ಮಾಡು. ಮೂರನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ, ಈ ಮನುಷ್ಯ ಶರೀರ ಎಂಥದು ಅಂತಂದರೆ ವೇದಿಕೆಯ ಮೇಲೆ ಬಂದು ಹೋಗುವುದ ನಾಟಕದ ಗೊಂಬೆಯಂತೆ ಅಂತ ಹೇಳ್ತಾ ಇದ್ದಾರೆ. ಸಂಸಾರಕ್ಕೆ ಬಂದು ಹೋಗುವ ಶರೀರ ಇದು ಶಾಶ್ವತ ಅಂತ ತಿಳಿದು ಅಹಂಕಾರ ಪಟ್ಟು ಇದಕ್ಕೆ ಮರುಳಾಗಿ ಮಾಡಬಾರದ ಕುಕರ್ಮಗಳನ್ನ ಮಾಡಬೇಡ. ಎಂಬತ್ನಾಲ್ಕು ಲಕ್ಷ ಯೋನಿಗಳಿಂದ ಬಂದಂತಹ ಈ ಮನುಷ್ಯ ಜನ್ಮ, ನಾಟಕದ ಗೊಂಬೆಯಾಗಿರುವಂತಹ ಈ ಮನುಷ್ಯ ಶರೀರಕ್ಕೆ ಮೆಚ್ಚಿ, ಮಾನಕ್ಕೆ ಮೆಚ್ಚಿ ನೀನು ಮರಳಾಗಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದರೆ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಚ್ಯುತನ ಆ ಪರಮಾತ್ಮನ ಪದ್ಮನಾಭನನ್ನು ನೆನೆಸು ಅಂತ ಹೇಳ್ತಾ ಇದ್ದಾರೆ. ಅನೇಕ ಬಿದ್ದು ಭವದನೇಕ ಸಂಸಾರದಲ್ಲಿ ಅನೇಕ ಜನ್ಮಗಳಲ್ಲಿ ಬಿದ್ದು ಈ ಸಂಸಾರದಲ್ಲಿ ಸಿಕ್ಕಿ ಹಾಕಿಕೊಂಡು ಬದ್ಧನಾಗಿ ಸಿಕ್ಕಿ ಹಾಕಿಕೊಂಡು ಹೊಲಸಿನಲ್ಲಿ ಬಿದ್ದು ಹಾಕ್ಕೊಬಿಟ್ಟಿದೆ. ಈ ಹೊಲಸಿನಿಂದ ಪಾರಾಗಬೇಕಾಗಿದ್ದರೆ, ಅಂತಹ ಬುದ್ಧಿ ಬೇಕಾಗಿದ್ದರೆ ಆ ಪರಮಾತ್ಮನನ್ನು ಪ್ರಾರ್ಥನೆ ಮಾಡು. ಅದಕ್ಕೆ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಪದ್ಮನಾಭ, ಹೇ ಪರಮಾತ್ಮ, ನನ್ನ ಇಲ್ಲಿಂದ ಪಾರು ಮಾಡಪ್ಪ, ಪಾರು ಮಾಡು. ಯಾವಾಗಲೂ ನಾನು ಮನಸ್ಸಿನಲ್ಲಿ ನಿನ್ನನ್ನೇ ಪ್ರಾರ್ಥನೆ ಮಾಡ್ತಾ ಇರಬೇಕು, ನಿನ್ನನ್ನೇ ಪ್ರಾರ್ಥನೆ ಮಾಡ್ತಾ ಇರಬೇಕು, ನಿನ್ನನ್ನೇ ಬೇಡ್ಕೋತಾ ಇರಬೇಕು, ಸರ್ವತ್ರದಲ್ಲಿ ನಿನ್ನನ್ನೇ ನೋಡ್ತಾ ಇರಬೇಕು.
ಎಂಬತ್ನಾಲ್ಕು ಲಕ್ಷ ಜನ್ಮಗಳಾದ ಮೇಲೆ ಈ ಮಾನವ ಜನ್ಮ ಬಂದಿದೆ. ಆ ಮಾನವ ಜನ್ಮ ಬಂದಾಗ ನಾನು ಸರಿಯಾಗಿ ಉಪಯೋಗಿಸಿಕೊಳ್ಳದೇ ಇದ್ದರೆ ಮತ್ತೆ ಎಂಬತ್ನಾಲ್ಕು ಲಕ್ಷ ಸಿಕ್ಕಾಕೋತೇನೆ. ಸಿಕ್ಕಾಕೊಂಡು ಮತ್ತೆ ಬರಲಿಕ್ಕೆ ಆಗೋದು. ಅದಕ್ಕೆ ಅನೇಕ ಭವದ ಈ ಸಂಸಾರದಲ್ಲಿ ಅನೇಕ ಜನ್ಮದಲ್ಲಿ ಬಿದ್ದು ಆ ಹೊಲಸಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೇನೆ. ಕಲುಷ ಅಂದರೆ ಹೊಲಸಿನಲ್ಲಿ ಸಿಕ್ಕಾಕೊಂಡಿದ್ದೆ. ಈ ಹೊಲಸಿನಿಂದ ಪಾರಾಗುವಂತಹ ಬುದ್ಧಿಯನ್ನು ಪದ್ಮನಾಭ ಪರಮಾತ್ಮ ನಂಗೆ ಕೊಡಪ್ಪ, ಕೊಟ್ಟು ನನ್ನನ್ನು ಉದ್ಧಾರ ಮಾಡು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ದೇವರ ಹತ್ರ ಹೋಗಿ ಏನು ಬೇಡ್ಕೋಬೇಕು ಅಂತ ನಮ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ಅವನ ಹತ್ರ ಹೋಗಿ ಬೇಡಬೇಕು, ಈ ಸಂಸಾರದಿಂದ ಮುಕ್ತಿ ಹೊಂದುವಂತಹ ಬುದ್ಧಿಯನ್ನು ಕೊಡು, ನಿನ್ನ ಅನುಗ್ರಹ ಆಗುವಂತಹ ಬುದ್ಧಿಯನ್ನು ಕೊಡು. ಅದು ಬರಬೇಕಾಗಿದ್ದರೆ ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದ್ದಾಗ, ಸರ್ವಕಾಲದಲ್ಲಿ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿಯಾಗಿದ್ದಿ, ನೀನು ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಪ್ರತಿ ಕ್ಷಣಕ್ಕವನನ್ನು ಸ್ಮರಣೆ ಮಾಡ್ತಾ ಇದ್ದ. ಕ್ಷಣದ ಸ ಸಣ್ಣ ಭಾಗ ಲವತ್ರುಟಿಗೂ ಆ ಸ್ಮರಣೆ ಮಾಡುತ್ತಾ ಆ ಪರಮಾತ್ಮನ ಪ್ರಾರ್ಥನೆ ಮಾಡ್ಕೋಬೇಕು. ಮತ್ತೊಮ್ಮೆ ಈ ಜನ್ಮದಲ್ಲಿ ಹುಟ್ಟಿಸ್ಬೇಡಪ್ಪ, ಮತ್ತೆ ಹುಟ್ಟೋದು ಮತ್ತೆ ಸಾವು ಈ ಸ ಚಕ್ರದಲ್ಲಿ ಸಿಕ್ಕಾಕ್ಬೇಡ ಪರಮಾತ್ಮ, ಇದರಿಂದ ನನ್ನನ್ನು ದೂರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದ. ಅದಕ್ಕೋಸ್ಕರನೇ ಒಳ್ಳೆಯ ಬುದ್ಧಿಯನ್ನು ಕೊಡು, ವರ್ಣಾಶ್ರಮ ಧರ್ಮವನ್ನು ಭಕ್ತಿಯಿಂದ ಮಾಡುವಂತೆ ಮಾಡು, ಅಹಂಕಾರವನ್ನು ಕೊಡಬೇಡ, ಅಲ್ಲಿ ಬೀಳದಂತೆ ಮಾಡಬೇಡ, ಸಜ್ಜನರ ಸಂಘದಲ್ಲಿ ನನ್ನನ್ನು ಇಡು, ನನಗೆ ಅನುಗ್ರಹ ಮಾಡಪ್ಪ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ಇದರಲ್ಲಿ ಸಿಕ್ಕಾಕೊಂಡ್ರೆ ಇನ್ನೊಂದು ಹೊರಗೆ ಬರೋದು ಬಹಳ ಕಠಿಣಪ್ಪ. ಒಂದು ಸಲ ಎಂಬತ್ನಾಲ್ಕು ಲಕ್ಷ ಯೋನಿಗಳು ಸಿಕ್ಕಾಕೊಂಡ್ಬಿಡ್ತದೆ. ಅದಕ್ಕೆ ಹೇಳಿದ್ರು ಮಾನವ ಜನ್ಮ ದೊಡ್ಡದು, ಇದು ಹಾಳೆ ಮಾಡ್ಕೋಬೇಡ ಅಂತ ಹೇಳಿ. ಮಾನವ ಜನ್ಮ ಬಂದಿದೆ, ಅದನ್ನು ಉಪಯೋಗಿಸ್ಕೊ, ಉಪಯೋಗಿಸಿಕೊಂಡು ಅದನ್ನು ಸರಿಯಾಗಿ ಮಾಡಿ ಪರಮಾತ್ಮನ ಅನುಗ್ರಹ ಪಡಬೇಕು. ಆದ್ದರಿಂದ ಪದ್ಮನಾಭ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಪರಮಾತ್ಮ, ಇಷ್ಟೆಲ್ಲ ಎಂಬತ್ನಾಲ್ಕು ಲಕ್ಷಗಳು ಹುಟ್ಟಿ ಬಂದು ಜನ್ಮದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಅನಂತ ಜನ್ಮಗಳಲ್ಲಿ. ಈ ಹೊಲಸಿನಿಂದ ಪಾರಾಗಬೇಕಾಗುವಂತಹ ಬುದ್ಧಿಯನ್ನು ನನಗೆ ನೀನೇ ಕೊಡಪ್ಪ ಪರಮಾತ್ಮ, ಅನುಗ್ರಹ ಮಾಡು ಪರಮಾತ್ಮ, ಅನುಗ್ರಹ ಮಾಡಿ ನನ್ನನ್ನು ಉದ್ಧಾರ ಮಾಡು ಪರಮಾತ್ಮ ಅಂತ ಹೇಳಿ ಪ್ರಾ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಇಷ್ಟೆಲ್ಲ ಅರ್ಥ ಇಟ್ಟು ಈ ರೀತಿಯಾಗಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾರೆ. ಆದ್ದರಿಂದ ಮೋಕ್ಷವನ್ನು ಪಡಿಬೇಕಾಗಿದ್ದರೆ ಪರಮಾತ್ಮನ ಅನುಗ್ರಹ ಬೇಕೇ ಬೇಕು. ಆ ಪರಮಾತ್ಮನ ಅನುಗ್ರಹ ಬೇಕಾಗಿದ್ದರೆ ನಿಮ್ಮ ವರ್ಣಾಶ್ರಮ ಧರ್ಮಗಳನ್ನು ಭಕ್ತಿಯಿಂದ ಮಾಡಿ, ಪ್ರತಿ ಕ್ಷಣಕ್ಕವನನ್ನು ನೆನೆಸುತ್ತಾ ಮಾಡಿ, ಪರಮಾತ್ಮ ನೀನೇ ಕೊಟ್ಟದ್ದು, ನಿನ್ನ ಶರೀರ ನೀನೇ ಕೊಟ್ಟಿದ್ದಿ, ಮನೆ ಎಲ್ಲ ನೀನೇ ಕೊಟ್ಟಿದ್ದಿ, ಇದು ನಿನಗೇ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸುತ್ತಾ ಹೀಗೆ ಮಾಡಬೇಕು. ಆಗ ನಾವು ಹುಟ್ಟಿದ್ದಕ್ಕೆ ಸಾರ್ಥಕವಾಗುತ್ತೆ ಅಂತ ಹೇಳಿ ಇಲ್ಲಿ ಪದ್ಮನಾಭನ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದಾರೆ. ಒಂದೊಂದು ಪದ್ಯದಲ್ಲಿ ಎಷ್ಟು ಅರ್ಥವನ್ನು ಇಟ್ಟು ದಾಸರು ಹೇಳ್ತಾ ಇದ್ದಾರೆ. ಅಪ್ಪ ಪದ್ಮನಾಭ, ಅನೇಕ ಜನ್ಮಗಳಲ್ಲಿ ಹುಟ್ಟಿ ಈ ಇದರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ, ಇದರಿಂದ ಗೆದ್ದು ಪಾರಾಗಬೇಕಾಗಿದ್ದರೆ ನನಗೆ ನೀನೇ ಅನುಗ್ರಹ ಮಾಡಪ್ಪ, ಆ ಬುದ್ಧಿಯನ್ನು ನೀನೇ ಕೊಡಪ್ಪ, ನನ್ನ ಮನಸ್ಸಿನಲ್ಲಿ ಯಾವಾಗಲೂ ನೀನೇ ಇದ್ದು ಪ್ರತಿ ಕ್ಷಣಕ್ಕೆ ನಿನ್ನನ್ನು ಸ್ಮರಣೆ ಮಾಡುತ್ತಾ ನಿನ್ನನ್ನು ನೆನೆಸುತ್ತಾ ಇರುವಂತೆ ಮಾಡಪ್ಪ ಅಂತ ಹೇಳಿ ಅನುಗ್ರಹ ಮಾಡು ಅಂತ ಹೇಳಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ಕೊಂಡು ಹೇಳಿ ಬೇಡ್ಕೋತಾ ಇದ್ದಾರೆ. ಬಿದ್ದು ಭವದನೇಕ ಜನುಮ ಬದ್ಧನಾಗಿ ಕಲುಷದಿಂದ ಗೆದ್ದು ಪೋಪ ಬುದ್ಧಿ ತೋರು ಎನಗೆ ಪದ್ಮನಾಭನೇ. ಅಪ್ಪ ಪದ್ಮನಾಭ, ಮುಕ್ತಿ ಆಗುವಂತೆ ನನಗೆ ಅನುಗ್ರಹ ಮಾಡಪ್ಪ, ನಿನ್ನ ಅನು ಅನುಗ್ರಹ ಬೇಕೇ ಬೇಕು ಪರಮಾತ್ಮ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.